ಒಂದು ಡ್ಯೂ ಬಾಟ್ಲನ್ನು ತೆಗೆದುಕೊಂಡು ಆ ಡ್ಯೂ ಬಾಟ್ಲನ್ನು ಹಿಂದ್ಗಡೆ ಇರುವಂಥ ಭಾಗವನ್ನು ಕಟ್ ಮಾಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಇದರಲ್ಲಿ ನಾವು ಕಸ ಗುಡಿಸ್ಬೇಕಾಗಿರುವಂಥ ಒಂದು ಕಸಬಾರಿಗೆಯನ್ನು ಒಂದು ಡ್ಯೂ ಬಾಟ್ಲ್ ಇದೆ, ಇದು ವೇಸ್ಟ್ ಆಗಿರುವಂಥ ಒಂದು ಬಾಟ್ಲನ್ನು ತೆಗೆದುಕೊಂಡು ಇದರಿಂದ ನಾವು ಕಸಬಾರಿಗೆಯನ್ನು ಇದು ಬಿಚ್ಚಿದಾಗ ಹಾಳಾಗಿ ಹೋಗುತ್ತೆ. ಇದು ಹಾಳಾಗದೇ ಇರೋ ರೀತಿಯಲ್ಲಿ ಮಾಡಬೇಕು ಅಂದರೆ ನಾವು ಈ ಡ್ಯೂ ಬಾಟ್ಲನ್ನು ಹಿಂದಿನ ಭಾಗವನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಆದ ನಂತರ ಈ ಕಸಬಾರಿಗೆ ಈ ಭಾಗವನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಇದನ್ನು ಒಂದು ಸ್ವಲ್ಪ ಬೆಂಕಿಯಲ್ಲಿ ಕಾಯಿಸಿದಾಗ ಇದು ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನು ನೋಡೋಣ. ನನಗೆ ಎಷ್ಟು ಇದು ಮಾಡಿದರೂ ಏನೇನೂ ಆಗೋದಿಲ್ಲ, ಇದು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಆಮೇಲೆ ಬಿಸಿ ಆದ ನಂತರ, ಆರಿದ ನಂತರ ಇದನ್ನು ಕಸ ಗುಡಿಸ್ಲಿಕ್ಕೆ, ಕಸಬಾರಿಗೆ ಹಾಳಾಗದೇ ಇರೋ ಹಾಗೆ ಮಾಡಲಿಕ್ಕೆ ಇದು ಒಂದು ತುಂಬ ಚೆನ್ನಾಗಿರುವಂಥ ಉಪಾಯ ಇದು. ಬಿಟ್ಬಿಡಿ.